ನಮಸ್ತೆ ರೈತ ಬಾಂಧವರೇ, ದಾವಣಗೆರೆ ಜಿಲ್ಲೆಯಿಂದ ಮಹಾದೇವಪ್ಪ. ನಮಸ್ಕಾರ ವೆಂಕಟೇಶಣ್ಣರಿಗೆ.
ನಮಸ್ತೆ ಸರ್.
ಸುಮಾರು ಹಿಂದೆ ಒಂದು 3-4 ವರ್ಷದಿಂದ ನಮ್ಮ ಜೊತೆಗಿದ್ರಿ, ಮತ್ತು ವಾಪಸ್ ನಮ್ಮ ಜೊತೆಗೆ ಬಂದ್ರಿ ಈಗ, ಹೌದಲ್ಲ?
ಓಕೆ ಸರ್. ಓಕೆ ಸರ್. ಹೌದು ಸರ್.
ನಿಮ್ಮ ಹೆಸರು?
ಸೋಮಣ್ಣರು.
ಎಷ್ಟು ಎಕರೆ ನಿಮ್ದು ಅಡಿಕೆ ತೋಟ?
ನಮ್ಮದು 3 ಎಕರೆ ಐತಿ.
ಒಟ್ಟಾರೆ ಸರ್?
ಒಟ್ಟು 3 ಎಕರೆ ಇಲ್ಲಿದೆ. 2000 ಗಿಡ.
ಇಲ್ಲೆಲ್ಲ 2000 ಗಿಡ.
ಹ್ಞೂ, 2000 ಗಿಡ.
ನಿಮ್ದು ಎಷ್ಟು ಎಕರೆ ಇತ್ತು ವೆಂಕಟೇಶಣ್ಣವ್ರು?
ನಮ್ಮದು ಒಂದು 1300 ಗಿಡ ಐತೆ ಸರ್.
ಸರ್, ತಮ್ಮದು ಎಜುಕೇಷನ್ ಏನು ಹೇಳ್ರಿ?
ನಮ್ಮದು ಡಿಗ್ರಿ D.Ed sir.
D.Ed ಮಾಡಿದಿಲ್ಲ ಸರ್.
ಹೌದು ಸರ್. ಹ್ಞೂ.
ನಮ್ಮ ಸಾಕಷ್ಟು ವಿಡಿಯೋ ನೋಡಿ ಪ್ರಭಾವಿತರಾಗಿ ನಮ್ಮ ಉಲ್ನಾಚೇಗೌಡರ ವಿಚಾರಗಳಿಗೆ ನೋಡಿ ಇವೆಲ್ಲವೂ ಕೂಡ ಮತ್ತೆ ಸುಮ್ಮನೆ ಇದೇ ಥರ ಮಾಡ್ಕೊಂಡು ಹೋಗೋದು ಪಾಡು ಅಂತ ಮತ್ತೆ ಅನ್ನಿಸ್ತು ನಿಮಗೆ.
ಮನಸ್ಸು ಮನಸ್ಸು
ಈ ವರ್ಷಿನ ಟೆಂಪ್ರೇಚರ್ ನಮಗೆ ಬುದ್ಧಿ ಕಲಿಸ್ತಲ್ಲ ಸರ್?
ಬುದ್ಧಿ ಕಲಿಸ್ತು ಸರ್.
ಕಲಿಸ್ತಲ್ಲ.
ಎಲ್ಲ ಅರಳು ಉದ್ರೋದು ಅದೆಲ್ಲ ಆಗಿ
ಕೇಳ, ನೀನೇನು ಓದಿಯಪ್ಪ? ಇವರ ಮಗ ಅಲ್ಲ?
ನಾವು ITI ಮಾಡೀವಿ.
ಒಂದಿಷ್ಟು ಇದ್ರಾಗ ಮುಂದುವರಿಯಂ ಪಾಡು ಅಂತ ಹೊಂಟು ನೀನಲ್ಲಪ್ಪ.
ಹಾಂ, ಹೌದು.
ಒಂದು 150 ಲೋಡು ಒಂದು ಎಕರೆಗೆ ಮಣ್ಣು ಹೊಡಿದಿರಲ್ಲಪ್ಪ, ಹೌದಾ?
ಮಣ್ಣು ಹೊಡೆದ್ವಿ, ಹೊಡೆದ್ವಿ ಸರ್. ಹ್ಞೂ.
ಇಲ್ಲಿ ಉಸಿರಾಡೋದಲ್ಲ, ಭೂಮಿ ಉಸಿರಾಡೋದಲ್ಲ, ಹಂಗಾಗ್ಬಿಟ್ಟೈತಿ.
ಹಂಗೆ ಆಗಿರೋದು. ಹಂಗೆ ಆಗಿರೋದು ಸರ್.
ನಿಮ್ದು ಎಷ್ಟು ಎಕರೆ ಐತೆ ಅಡಿಕೆ ತೋಟ?
1600 ಗಿಡ ಅಂತ.
1600 ಗಿಡ. ಎಷ್ಟು ಎಕರೆ ಕತಿ?
ನನಗೆ
3 ಎಕರೆ ಹೊಡೆದ.
600 ಹ್ಞೂ, 3 ಎಕರೆ, ಎರಡೂವರೆ ಮೂರು.
3 ಎಕರೆ ಅಂದ್ರಿ, ಹೌದಾ? ನಿಮ್ಮ ಹೆಸ್ರೇನಂದ್ರೆ?
ಮೈಸೂರು.
ಮಹೇಶ್ವರು.
ನೀವು ಸದ್ಯಕ್ಕೆ ಹೊಸಬ್ರು ನಮಗೀಗ ಇವತ್ತು.
ಹೊಸಬ್ರು ಇವತ್ತೇ ಹೊಸಬ್ರು.
ಇವರೆಲ್ಲ ಹಳಬ್ರು, ನೀವು ಹೊಸಬ್ರು.
ಹ್ಞೂ ಸರ್.
ಈ ನಾವು ಹೇಳಿದ್ದು ಸುಮಾರು ಒಂದು ಅರ್ಧ ಗಂಟೆ ಅವಧಿನಲ್ಲಿ ಏನಾರು ತಲೆಗೆ ಹೋತ?
ಹೋಯ್ತು ಸರ್, ನನಗೆ ಅಲ್ಲೇ ಹೋತ್ ಸರ್.
ಅಲ್ಲೇ ಹೋತಲ್ಲ, ಇಲ್ಲಿ ಪೂರ ಹೋತ.
ಇಲ್ಲೇ ಹೋಯ್ತು ಸರ್.
ಮೌಲ್ಯವರ್ಧನೆ ಅನ್ನೋದು ಅರ್ಥ ಆತಲ್ಲ, ತ್ಯಾಜ್ಯಗಳ ಮೌಲ್ಯವರ್ಧನೆ. ಸಗಣಿ ಗೊಬ್ಬರಕ್ಕೆ ಸಂಸ್ಕಾರ ಕೊಡೋದು ಹೆಂಗೆ, ಕುರಿ ಗೊಬ್ಬರಕ್ಕೆ ಸಂಸ್ಕಾರ ಕೊಡೋದು ಹೆಂಗೆ, ಅರ್ಥ ಆತಲ್ಲ.
ಆಯ್ತು ಆಯ್ತು.
ನಿಮ್ಮ ಹೆಸರಣ್ಣ?
ವೀರಭದ್ರಪ್ಪ ಸರ್.
ವೀರಭದ್ರಪ್ಪ ಅವರು.
ಹ್ಞೂ ಸರ್.
ಈ ವರ್ಷ ಸ್ಟಾರ್ಟ್ ಮಾಡಿದ್ದೀರಿ.
ಹ್ಞೂ ಸರ್, ಸೋಮಣ್ಣವ್ರನ್ನ
ಅದೇನೋ ಹೇಳ್ತಿದ್ರಿ ನೀವು, ಎಂಥದ್ದು ಸ್ಲರಿ ಮಾಡ್ತಿದ್ರಲ್ಲ, ಹೇಳ್ರಿ.
ಸರ್. ಹ್ಞೂ ಸರ್. ಅದು ಸರ್, ನಾವು ಅಡಿಕೆ ಕೆಡವಕ್ಕೆ ಪಕ್ಕದಾಗ ತೋಟದಾಗ ಬಂದಿದ್ರಿ ಸರ್.
ಬಂದರು. ಹ್ಞೂ.
ಅದನ್ನು ನಾವು ಅವತ್ತು ಹಾಕೋಕ್ಕೆ ಅಂತ ಹೋದ್ವಿ ಸರ್.
ಈಗ ಸ್ಲರಿ ಮಾಡಿದ್ದೀರಲ್ಲ, ಸಗಣಿ, ಶೇಂಗಾ ಹಿಂಡಿ,
ಮಾಡಿದ್ವಿ. ಬೆಲ್ಲ.
ಹಾಂ, ಕೋಳಿ ಬೆಲ್ಲ ಹಾಕಕ್ಕೆ ಹೇಳಿಲ್ಲ, ಬೆಲ್ಲ ಹಾಕ್ಬೇಡ್ರಿ ಇನ್ಮೇಲೆ.
ಬೆಲ್ಲ,
ಕೋಳಿ ಮೊಟ್ಟೆ ಹಾಕಿದ್ದೀರಿ, ಅದು ಜೊತೆ ನಮ್ಮ ಸ್ಲರಿ ಒಂದು ಫಾಸ್ಫರಸ್ ಮೊಬಲೈಸಿಂಗ್ ಬ್ಯಾಕ್ಟೀರಿಯಾನ ಒಂದು ಸ್ಲರಿ, ಒಂದು ಬಾಟ್ಲಲ್ಲ, ಒಂದು ಡ್ರಮ್ಗೆ.
ಕೋಳಿ ಮೊಟ್ಟೆ, ಕಡಲೆ ಹಿಟ್ಟು. ಹ್ಞೂ. ಪಾಸ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್, ಒಂದು ಡ್ರಮ್ಮಿಗೆ ಒಂದು ಬಾಟ್ಲಿ.
ಅದೇನಂತಿದ್ರಿ ವಾಸನೆ ಏನೋ ವಿಚಾರ,
ಭಾರಿ ಸ್ಮೆಲ್ಲು ಸರ್, 1 ಕಿಲೋಮೀಟ್ರ್ ದೂರ ಹೋಗೋದು ಸರ್.
ಸ್ಮೆಲ್.
ಹ್ಞೂ, ಸ್ಮೆಲ್ಲು ಅಷ್ಟು.
ಹಾಂ, ಏನಂದ್ರು ಅವ್ರು ಇವರು?
ಅವರು ಇದ್ಯಾವುದು ನೀವು ಔಷಧಿ ಯಾವ್ದು ತಂದು ಹಾಕಿದ್ದೀರಾ ಅಂತ ಪಕ್ಕದವರು ಕೇಳಿದ್ರು ಸರ್.
ಹಾಂ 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 ಹಾಂ, ಯಾ ತಂದು ಹಾಕಿರಿ ಅಂತ.
ಹಾಂ.
ಈಗ ಅಲ್ಲಿ ಔಷಧಿ ಅಂತ ಅನ್ನಂಗಿಲ್ಲ, ಅದನ್ನು ನಾವು ಕೊಟ್ರೆ ನಿಮಗೆ ಗೊಬ್ಬರ,
ಗೊಬ್ಬರ. ಹ್ಞೂ ಸರ್.
ಜೈವಿಕ ಗೊಬ್ಬರ.
ಜೈವಿಕ. ಹೌದು.
ನೀವು ಸಗಣಿ ಇದೇನು ಇದಕ್ಕೆ ಹಾಕಿದ್ದೀರಲ್ಲ, ಯಾವುದು ಡ್ರಮ್ಮಿಗೆ, ಈ ಜೈವಿಕ ಗೊಬ್ಬರ ಹಾಕಿದಾಗ ಫಾಸ್ಫರಸ್ ಮೊಬಲೈಸಿಂಗ್ ಬ್ಯಾಕ್ಟೀರಿಯಾ ಅಂತಕ್ಕಂಥ 1 ಲೀಟ್ರು, ಅದು ನೀವು ಹಾಕಿರ್ತಕ್ಕಂಥದ್ದು ಏನೈತಿಲ್ಲ, ಏನಾಗುತ್ತೆ ಅಂದರೆ ವಿತಿನ್ 5 ಡೇಸಲ್ಲಿ Converted into organic DAP ಆಕತ್ತದು.
ಹ್ಞೂ ಸರ್. ಡ್ರಮ್ಮಿಗೆ. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್, ಹ್ಞೂ.
ಗೊತ್ತಾತಾ ಸಗಣಿ?
ಎಷ್ಟನೇ ಬರ್ಬೇಕು ಸರ್ ಅದು?
ಹ್ಞೂ
ಒಂದು 5 ದಿವಸ ಬೇಕು.
ಹಾಂ, 5 ದಿವಸ.
ಹ್ಞೂ ಸರ್, 5 ದಿವಸ.
ಎರಡನೇ ದಿವಸ ಈ ಇದು ಬರುತ್ತಲ್ಲ, ಯಾವುದು ಜಾಕ್ ಫ್ರೂಟು, ಅದರ ಸ್ಮೆಲ್ ಬರ್ತತೆ ಎರಡನೇ ದಿವಸ.
ಹ್ಞೂ
ಈ ಅದು ನೀನು ಹೇಳಿದಲ್ಲ ಕಿಲೋಮೀಟ್ರ್ ಗಟ್ಟಲೆ ಹೋಗತಿ, ಪಕ್ಕದವ್ರು ವಾಸನೆ ಅಂದ್ರಲ್ಲ, ಈ ನಮ್ಮ ಮನೆಯವ್ರು ಹಾಕೋದು ಹೆಂಗೆ ಗೊತ್ತೇನು, ಕೆಲಸಗಾರರು ಬಂದು ಹಾಕೋದು ಭಾಳ ಕಷ್ಟ ವಾಸನೆಗೆ.
ಕಿಲೋಮೀಟ್ರ್. ಹ್ಞೂ ಸರ್, ಭಾಳ ಸ್ಮೆಲ್ಲು ಸರ್. ಹಾಂ
ಹಿಂಗೆ ಹೆಂಗಾಗ್ಬಿಡ್ತು, ಹಿಂಗೆ ಒಬ್ಬ ಯಜಮಾನ್ರು ಕರ್ಕೊಂಡು ಹೋದರು ಒಂದಿಬ್ಬರನ್ನ.
ಹ್ಞೂ ಸರ್,
ಕರ್ಕೊಂಡೋಗಿ ಹಾಕಕ್ಕೆ ಶುರು ಮಾಡಿದರು. ಯಜಮಾನ್ರು ಇಲ್ಲಿ ಹಾಕಕ್ಕೆ ಶುರು ಮಾಡಿದ್ರೆ ಖಾಲಿ ಮಾಡಿಬಿಟ್ರು ಅವರು, ನಮ್ಮ ಕೈಲಿ ಆಗೋದಿಲ್ಲ ಅಂತ, ಸ್ಮೆಲ್ ಜಾಸ್ತಿ ಅಂತಂದೇಳಿ.
ಕಲಿ. ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್,
ಸ್ಮೆಲ್ಲು
ಯಾಕಂದರೆ ಚೆನ್ನಾಗಿರ್ತೈತಿ ಸ್ಮೆಲ್, ಬಟ್
ಅಷ್ಟು. ಹ್ಞೂ
ಅಷ್ಟು ಘಮ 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 ಅಂತತ್ ಬಿಡ್ರಿ ಸರ್ ಅದು.
ಘಮ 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 ಅಂತತ.
ಘಮ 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 ಅಂತತಿ.
ಸರ್, ಸ್ಲರಿ
ಹೌದೌದು
ನಿನಗೆ ಘಮ ಘಮ ಅಂತತಿ, ಬೇರೆಯವ್ರಿಗೆ ಹಂಗೆ ಅನ್ಸಲ್ಲ
ಹೌದು ಹೌದು
ಬೇರೆಯವರಿಗೆ ಅದು.
ಅದು.
ಹ್ಞೂ ಸರ್,
ಅದು ಅವ್ರಿಗೆ ಅನ್ಸ್ಬೋದು. ನಾನು ಮಾಡಿ ಒಯ್ದರೆ ಫಸ್ಟ್ಗೆ ಸ್ಟಾರ್ಟಿಂಗಿನ ದಿನ ಒಂದು ಸ್ವಲ್ಪ ಸ್ಮೆಲ್ ಬರ್ಬೋದು.
ಹಾಂ
ನೆಕ್ಸ್ಟು ಒಂದು ಐದನೇ ದಿನದಾಗ ಒಯ್ತೀವಲ್ಲ, ಹಂಗೆ ಘಮ ಘಮ ಘಮ
ಹಾಂ,
ಹಾಂ
ಅಂತ ಏನು ಸ್ಮೆಲ್ ಬರ್ತು ಗೊತ್ತಾ ಅದು.
ನಿಂದು ಇದ್ರ ಮೇಲೆ ಡಿಪೆಂಡ್ ಆಕತ್ತಿ, ಸಗಣಿ ಸಗಣಿ ಮೇಲೆ ಡಿಪೆಂಡ್ ಆಕತ್ತದು.
ಹೌದು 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 ಹೌದು. ನಾನು ಒಯ್ದು ಮಾಡ್ತಾ ಇದ್ನಲ್ಲ ಸರ್, ಈಗ ಮಾಡಿದ್ನಲ್ಲ ಆಲಿಯ ನೋಡ್ಬೇಕು ಅದು.
ಸರಿನಪ್ಪ ಸರ್? ಇದನ್ನೇ ಮೌಲ್ಯವರ್ಧನೆ ಅನ್ನೋದು.
ಇದೆ ಸರ್.
ಈಗ ಒಬ್ಬ ಮೇಷ್ಟ್ರ ಕೆಲ್ಸಕ್ಕೆ ಹೋದಿದ್ದೀರಿ, ಮೇಷ್ಟ್ರ ಕೆಲಸ ಮಾಡಿ ಬಂದ್ರಿ, ಮೌಲ್ಯವರ್ಧನೆಯನ್ನು ಓಡಾಡ್ತಾ ಸರ್. ಸಂಸ್ಕಾರ, ಮಣ್ಣಿಗೆ ಸಂಸ್ಕಾರ ಕೊಡೋದು, ಗೊಬ್ಬರಕ್ಕೆ ಸಂಸ್ಕಾರ ಕೊಡೋದು, ತ್ಯಾಜ್ಯಗಳಿಗೆ ಸಂಸ್ಕಾರ
ಸಂಸ್ಕಾರ.
ಸರಿ,
ಕೊಡ್ತಕ್ಕಂಥದ್ದು, ಇವನ್ನೆಲ್ಲವೂ ಒಬ್ಬ ರೈತ ವೈಜ್ಞಾನಿಕವಾಗಿ ಅರ್ಥ ಮಾಡ್ಕೊಂತಕ್ಕಂಥದ್ದು ತುಂಬ ಒಳ್ಳೆಯದು ಅಂತಕ್ಕಂಥದ್ದು. ನಿಮ್ಮವೆಲ್ಲವೂ ಮ್ಯಾಕ್ಸಿಮಮ್ ಇಳುವರಿ ಕಮ್ಮಿ ಆಗಿದೆ ಈ ವರ್ಷ,
ಹೌದು,
ಕಮ್ಮಿ ಆಗಿದೆ.
ಹ್ಞೂ ಸರ್,
ನಿಮ್ದೊಂದೇ ಅಂತಲ್ಲ, ನಮ್ಮ ರೈತರು ಭಾಳ ಚೆನ್ನಾಗದಾವೆ,
ಎಲ್ಲರ ಇದೆ.
ಭಾಳ
ನಾವು ಹೇಳ್ದಂಗೆ ಮಾಡ್ತಕ್ಕಂಥ ರೈತರು ತುಂಬ ಚೆನ್ನಾಗದಾವೆ.
ಚೆನ್ನಾಗಿ. ಹೌದು ಸರ್.
ಸರಿ ಅಪ್ಪ, thank you sir, thank you. ನಿಮಗಂತೂ ಹಿಡಿಸಿಬಿಡತ್ತಲ್ಲಪ್ಪ ಈಗ ಡಾಕ್ಟರ್ ಸಾಯಿಲ್
ಇಲ್ಲ,
ಹಾಂ.
ಜೈವಿಕ ಗೊಬ್ಬರ
ಹ್ಞೂ ಸರ್,
ಹಾಕ್ತೀವಿ ಸರ್ ಅದು.
ಹಿಡಿಸೈತಲ್ಲಪ್ಪ.
ಇಡ್ಸಿದೆ sir.
Thank you, thank you very much.
Thank you sir.
ಈ ಊರಿನ ಗ್ರಾಮಸ್ಥರಿಗೂ ಹಾಗೂ ನಮ್ಮ ವೆಂಕಟೇಶಣ್ಣರಿಗೂ ಅವರ ಸಂಬಂಧಿಕರು ಎಲ್ಲರಿಗೂ ಕೂಡ ಧನ್ಯವಾದಗಳು. ನಮ್ಮ ಸಂಪರ್ಕ ಸಂಖ್ಯೆ 9972699813. Mahadevappa ಸಾವಯವ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಇದ್ದರು. ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ನಾರದಮುನಿ ಕೃಷಿ ಮಾಹಿತಿ ಕೇಂದ್ರದಲ್ಲಿ ಸಂಪರ್ಕಿಸಿ. Thank you. Vijan number
9945774346.
thank you, thank you.